ನಮಸ್ಕಾರ. ಇವತ್ತು ನಾನು ನಿಮ್ಮ ಮುಂದೆ ತಂದಿರತಕ್ಕಂಥ ವಿಷಯ ಷರತ್ತಿನ ಕ್ರಯಪತ್ರ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತು ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಕ್ರಯಪತ್ರ ಅಂದ ತಕ್ಷಣ ನಿಮ್ಮ ಮನಸ್ಸಿಗೆ ಬರ್ತಕ್ಕಂಥದ್ದೇನು? ಅದೊಂದು ಲೀಗಲ್ ಡಾಕ್ಯುಮೆಂಟು, ಕಾನೂನು ಪ್ರಕಾರ ನಡೆಯುವಂಥ ಒಂದು ಪ್ರಕ್ರಿಯೆ ಅದು. ಏನಂದರೆ ಒಬ್ಬರು ಕೊಳ್ಳೋರು ಒಬ್ಬರು ಮಾರೋರು ಕೂತ್ಕೊಂಡು ತೀರ್ಮಾನ ಮಾಡಿ ಯಾವ ಆಸ್ತಿ ಮಾರಬೇಕು, ಯಾವ ಆಸ್ತಿ ಕೊಳ್ಳಬೇಕು, ಅದಕ್ಕೆ ಬೆಲೆ ಏನು ಅಂತ ತೀರ್ಮಾನ ಮಾಡಿಕೊಂಡು ಆ ಪ್ರಕಾರವಾಗಿ ಒಂದು ಕ್ರಯಪತ್ರ ಬರೆದು ಇಬ್ಬರು ಪಾರ್ಟಿಗಳು ಸಬ್ ರಿಜಿಸ್ಟ್ರಾರ್ ಮುಂದೆ ಹೋಗಿ ಒಪ್ಕೊಂಡು ಸಹಿ ಮಾಡಿ ಹೆಬ್ಬೆಟ್ಟಿನ ಗುರುತು ಹಾಕಿ ಅಥವಾ ಆಸ್ತಿಯನ್ನು ಮಾರಾಟ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಆಯಿತಾ. ಆ ಒಂದು ಪ್ರಕ್ರಿಯೆ ಪ್ರೊಸೀಜರು ನಡೆದರೆ ಸೇಲ್ ಕಂಪ್ಲೀಟ್ ಅಂತ, ಅಂದರೆ ಕ್ರಯ ಆಗಿದೆ, ಖರೀದಿ ಆಗಿದೆ, ಮಾರಾಟ ಆಗಿದೆ ಅಂತ ಸಾಮಾನ್ಯವಾಗಿ ನಡೀತಕ್ಕಂಥ ಒಂದು ಪ್ರಕ್ರಿಯೆ. ಇದೇ ರೀತಿಯಲ್ಲಿ ಸೇಲ್ ಡೀಡ್ ಬರ್ತಕ್ಕಂಥದ್ದು. ಅಲ್ಲಿ ಕೊಳ್ಳೋರ್ಯಾರು, ತಗೊಳ್ಳೋರ್ಯಾರು, ಆಸ್ತಿ ಯಾವುದು, ಮತ್ತು ಎಷ್ಟು ಹಣ, ಎಷ್ಟು ಮೊದಲು ಕೊಟ್ಟಿದ್ದಾರೆ, ಎಷ್ಟು ಈಗ ಕೊಟ್ಟಿದ್ದಾರೆ, ಅಥವಾ ಪೂರ್ತಿ ಇವತ್ತೇ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ತೀರ್ಮಾನ ಮಾಡ್ತಕ್ಕಂಥದ್ದು, ಮತ್ತು ಇಬ್ಬರು ಸಾಕ್ಷಿಗಳು ಸಹಿ ಹಾಕ್ತಕ್ಕಂಥದ್ದು. ಇದೇ ನಮಗೆ ಗೊತ್ತಿರ್ತಕ್ಕಂಥದ್ದು, ಅನುಚಾನವಾಗಿ ಸಾಂಪ್ರದಾಯಿಕವಾಗಿ ನಡ್ಕೊಂಬಂದಿರ್ತಕ್ಕಂಥದ್ದು. ಆದರೆ ಯಾವುದೋ ಒಂದು ಕ್ರಯಪತ್ರಕ್ಕೆ ಷರತ್ತು ಹಾಕ್ಬೋದೇ, ಷರತ್ತಿನ ಮೇಲೆ ಕ್ರಯಪತ್ರ ಬರ್ಕೊಡ್ಬೋದೇ, ಬರ್ಸ್ಕೋಬೋದೇ ಅನ್ನುವಂಥ ಪ್ರಶ್ನೆ ಬಂದಿರ್ಬೋದು ನಿಮಗೆ. ಖಂಡಿತ ಸಾಧ್ಯ ಇದೆ. ಅದು ಷರತ್ತಿನ ಒಂದು ಕ್ರಯಪತ್ರ ಆಗತ್ತೆ. ಯಾವುದೇ ಒಂದು ಕ್ರಯಪತ್ರದಲ್ಲಿ ಯಾವುದೇ ಒಂದು ಕಾನೂನುಬದ್ಧ ಷರತ್ತನ್ನು ನೀವು ಹಾಕಿದರೆ ಆ ಷರತ್ತು ಪೂರ್ಣವಾಗುವವರೆಗೆ ಆ ಷರತ್ತಿನ ಪ್ರಕಾರ ಯಾವ ಪಾರ್ಟಿ ಅಂದರೆ ಕೊಳ್ತಕ್ಕಂಥವ್ರು ಷರತ್ತನ್ನು ಪೂರೈಸಿದರೆ ಅಥವಾ ಮಾರೋರು ಷರತ್ತನ್ನು ಪೂರೈಸಿ ಯಾರ ಮೇಲಿರುತ್ತೋ ಅವರು ಪೂರೈಸಿದರೆ ಆಗ ಆ ಒಂದು ಏನು ಮಾರಾಟ ಅಂತಕ್ಕಂಥದ್ದು ಪರಿಪೂರ್ಣವಾಗುತ್ತೆ, ಸೇಲ್ ಕಂಪ್ಲೀಟ್ ಆಗುತ್ತೆ. ಆಗ ಯಾರು ಕೊಂಡಿದ್ದಾರೆ ಅವ್ರಿಗೆ ಮಾಲೀಕತ್ವ, ಸಂಪೂರ್ಣ ಮಾಲೀಕತ್ವ ಬರುತ್ತೆ. ಯಾರು ಮಾರಿದ್ದಾರೆ ಅವರಿಂದ ಮಾಲೀಕತ್ವ ಬೇರೆಯವರಿಗೆ ಟ್ರಾನ್ಸ್ಫರ್ ಆಗುತ್ತೆ, ಕೊಳ್ಳೋರಿಗೆ. ಇದು ಪ್ರಕ್ರಿಯೆ ಆಯಿತಾ. ಬೇಕಾದಷ್ಟು ಸಂದರ್ಭಗಳಿದೆ. ನಾನು ಕೆಲವು ಸಂದರ್ಭಗಳನ್ನು ಹೇಳ್ತೀನಿ, ಆ ಸಂದರ್ಭಗಳು ಬಿಟ್ಟು ಬೇಕಾದಷ್ಟು ಸಂದರ್ಭಗಳು ಬರ್ಬೋದು. ಆ ಸಂದರ್ಭಗಳನ್ನು ಮತ್ತು ಆ ಒಂದು ಕಂಡೀಷನ್ಗಳನ್ನು ಹಾಕಿ ನೀವು ಕ್ರಯಪತ್ರ ಕೊಂಡ್ಕೋಬೋದು. ಉದಾಹರಣೆಗೆ ನಿಮಗೆ ಒಂದು ಆಸ್ತಿ ಇದೆ ಅಂತ ಇಟ್ಕೊಳ್ಳಿ, ನೀವು ಮಾರೋದಕ್ಕೆ ಇಷ್ಟ ಇಲ್ಲ, ಏನು ಮಾಡ್ಬೋದು? ಒಬ್ಬರ ಹತ್ರ ಅದನ್ನು ಆಧಾರವಾಗಿ ಕೊಟ್ಟು, ಅಂದರೆ ಆಧಾರವಾಗಿ ಕೊಟ್ಟುಬಿಟ್ಟು, ಸ್ವಾಮಿ ನನಗೆ ಇಷ್ಟು ದುಡ್ಡು ಕೊಡಿ, ನನಗೆ ತುಂಬ ಕಷ್ಟ ಇದೆ, ಇಷ್ಟು ವರ್ಷಕ್ಕೋಸ್ಕರ ತಗೊಳ್ತಾ ಇದ್ದೀನಿ, ನಾನು ಒಂದು ಕಂಡೀಷನಲ್ ಸೇಲ್ ಡೀಡ್ ಬರ್ಕೊಡ್ತೀನಿ, ನಾನಿವತ್ತು ಇಷ್ಟು ಹಣವನ್ನು ನಿಮ್ಮಿಂದ ಇಷ್ಟು ಬಡ್ಡಿಗೆ ಒಪ್ಕೊಂಡು ತಗೊಳ್ತಾ ಇದ್ದೀನಿ, ಇಷ್ಟು ವರ್ಷಗಳಲ್ಲಿ ನಾನು ಇದನ್ನು ವಾಪಸ್ ಕೊಡ್ತೀನಿ, ಅಲ್ಲಿ ತನಕ ಸ್ವಾಧೀನ ನೀವೇ ಇಟ್ಕೊಂಡ್ರಿ, ಬರ್ತಕ್ಕಂಥ ಫಲವನ್ನು ನೀವೇ ಪಡಿತಾ ಇರಿ, ಅಲ್ಲಿ ತನಕ ನಾನು ಕೇಳೋಕ್ಕೆ ಬರೋದಿಲ್ಲ, ಖಾತೆ ನನ್ನ ಹತ್ರ ಇರುತ್ತೆ, ಮಾಲೀಕತ್ವ ನನ್ನ ಹತ್ರ ಇರುತ್ತೆ, ಆದರೆ ಯಾವತ್ತೂ ಆ ಒಂದು ಒಪ್ಪಿಕೊಂಡ ವಾಯಿದೆ ಒಳಗೆ ದಿನದೊಳಗೆ ನಾನು ಈ ಒಂದು ಸಾಲವನ್ನು ತೀರಿಸ್ದೋ ಹೋದರೆ ನೀವು ಮಾಲೀಕರಾಗ್ತೀರಾ ಅಂತ ಬರ್ಕೊಟ್ಟಿದ್ರೆ ಅದು ಕಂಡೀಷನಲ್ ಸೇಲು, ಅದು ಸೇಲ್ ಕಮ್ ಮಾರ್ಟ್ಗೇಜ್ ಅಂತಲೂ ಹೇಳ್ಬೋದು, ಭೋಗ್ಯ ಅಂತಲೇ ಹೇಳ್ಬೋದು. ಯಾಕಂದರೆ ಆಸ್ತಿನ ಅಡ ಇಟ್ಟು ನೀವು ಕೊಟ್ಬಿಟ್ಟು ಆಧಾರವಾಗಿ ತಗೊಳ್ತಕ್ಕಂಥದ್ದು. ಇದು ಕಂಡೀಷನ್ ಸೇಲ್ ಅಂತ ಜನರಲಾಗಿ ಹೇಳ್ಬೋದು, ಆಯಿತಾ? ಇದೊಂದು ಸಂದರ್ಭ. ನೀವೀಗ ಅಲ್ಲಿ ಸಾಲ ತೀರಿಸ್ದು ಹೋದರೆ ಅವ್ರು ಓನರ್ ಆಗಿಬಿಡ್ತಾರೆ ಆಟೋಮೆಟಿಕ್ಕಾಗಿ. ಮತ್ತೆ ಹೋಗಿ ಇನ್ನೊಂದು ಪತ್ರ ಏನು ಬರೀಬೇಕಾದ ಅವಶ್ಯಕತೆ ಇಲ್ಲ, ಯಾಕಂದರೆ ಅಲ್ಲೇ ಕ್ರಯಪತ್ರದಲ್ಲಿ ಬರೆದು ಬಿಟ್ಟಿರ್ತೀರ, ಗೊತ್ತಾಯ್ತಾ? ಒಂದು ವೇಳೆ ಕ್ರಯ ಆ ದಿನದೊಳಗೆ ಹೋಗಿ ಕೊಟ್ಟೆ ಆದರೂ ಬಿಟ್ಕೊಡ್ಲಿಲ್ಲ ಅಂದರೆ ಅದು ವಿವಾದ ಆಗುತ್ತೆ, ಲಿಟಿಗೇಷನ್ ಆಗುತ್ತೆ, ಅದಕ್ಕೆ ನೀವು ಕೇಸ್ ಹಾಕಬೇಕು, ವ್ಯಾಜ್ಯ ಮಾಡಬೇಕು, ಆಯಿತಾ? ಇದೊಂದು ಸಂದರ್ಭ. ಇನ್ನೊಂದು ಸಂದರ್ಭ ಇರುತ್ತೆ, ಯಾರೋ ಒಬ್ಬರು ಸಾಲ ತೊಗೊಂಡಿರ್ತಾರೆ ಹತ್ರಕ್ಕೋ ಬ್ಯಾಂಕಿಂದನೋ ಯಾವುದೋ ಒಂದು ವ್ಯಕ್ತಿಯಿಂದನೋ ಸಂಸ್ಥೆಯಿಂದನೋ ತೊಗೊಂಡಿರ್ತಾರೆ, ಹೌದಾ? ಆ ಒಂದು ಇಷ್ಟು ಒಂದು 60 ಲಕ್ಷ, 70 ಲಕ್ಷ, 1 ಕೋಟಿ ಬೆಲೆ ಇದೆ, ಹೌದಾ? ಅಲ್ಲಿ ಸಾಲ ಇದೆ. ಆ ಸಾಲನ ಅವ್ರ ಕೈ ತೀರ್ಸೋಕ್ಕಾಗ್ತಾ ಇಲ್ಲ, ಆದರೆ ಮಾರಬೇಕು ಅಂತ ಆಸೆ. ಇದು ಸಾಲ ತೀರ್ಸೋದು ನಮ್ಮ ಕೈಲಾಗಲ್ಲ, ಮಾರಬೇಡ ಅಂತ. ಆಗ ಅವರು ಕಂಡೀಷನ್ಸ್ ಹೇಳಿ ನಿಮ್ಗೆ ಕೊಡ್ಬೋದು. ಏನಂತ, ಈ ಒಂದು ಸಾಲ ಏನು ನನ್ನ ಹೆಸರಿದೆ ಅದು ನಿಮ್ಮ ಹೆಸರಿಗೆ ವರ್ಗಾವಣೆ ಮಾಡಿಕೊಂಡು ಆ ಸಾಲ ತೀರಿಸ್ಬೇಕು. ಆ ಸಾಲ ಏನು ಹಣ ಇದೆ, ಗೊತ್ತಾಯ್ತಾ? ಆ ಹಣ ಈ ಒಂದು ಸೇಲಿಗೆ ಕನ್ಸಿಡ್ರೇಷನ್ ಅಂದರೆ ಬೆಲೆ ಅಂತ ತೀರ್ಮಾನ ಮಾಡ್ಕೊಳ್ಳೋಣ, ಗೊತ್ತಾಯ್ತಾ? ಆ ಸಾಲ ಏನಿದೆ ಬ್ಯಾಂಕಲ್ಲಿ ಅದೇ ಈ ಆಸ್ತಿಯ ಬೆಲೆ. ನೀವು ತೀರಿಸಿದರೆ ನನಗೆ ಕೊಟ್ಟ ಹಾಗೆ. ಈ ಯಾವತ್ತು ನೀವು ತೀರಿಸ್ತೀರೋ ಆ ಸಾಲವನ್ನು ಆ ವ್ಯಕ್ತಿಗೆ ಮತ್ತು ಆ ಒಂದು ಬ್ಯಾಂಕಿಗೆ ಅಥವಾ ಸಂಸ್ಥೆಗೆ ಅವತ್ತು ನಿಮಗೆ ಮಾಲೀಕತ್ವ ಲಭಿಸುತ್ತೆ ಅಂತ ಬರ್ಕೊಟ್ರೆ, ನೀವು ಆ ಕ್ರಯಪತ್ರ ರಿಜಿಸ್ಟರ್ ಮಾಡಿಸಿದರೆ ಆ ಕಂಡೀಷನಲ್ ಸೇಲ್ ಡೀಡು ಜಾರಿಗೆ ಬರುತ್ತೆ. ನೀವು ಸಾಲವನ್ನು ಒಂದೇ ಗಂಟಿನಲ್ಲಿ ಕೊಡ್ತಿರೋ ಅಥವಾ ಒಪ್ಕೊಂಡಾಗೆ ನೀವು ನಿಮ್ಮ ಹೆಸರಿಗೆ ಬದಲಾಯಿಸ್ಕೊಂಡು ಕಂತಿನಲ್ಲಿ ಕಟ್ಟು ತೀರ್ಮಾನ ಮಾಡಿ ಕೊಡ್ತಿರೋ ಪೂರೈಸ್ತಿರೋ ಗೊತ್ತಿಲ್ಲ, ಒಟ್ಟು ಆ ಸಾಲ ತೀರಿದ ತಕ್ಷಣ ನೀವು ಓನರ್ ಆಗ್ತೀರ ಆಟೋಮೆಟಿಕ್ಕಾಗಿ, ಮತ್ತೇನೋ ಹೆಚ್ಚಿಂದ ಬರಬೇಕಾದ್ದಿಲ್ಲ. ಮತ್ತು ಅಲ್ಲಿ ಏನಾಗುತ್ತೆ, ಕಂಡೀಷನ್ ಸೇಲ್ಗಳಲ್ಲಿ ನೀವು ಬರ್ಕೋಬೇಕಾಗತ್ತೆ, ಪಾರ್ಟಿಗಳು ಯಾರು ಬರೆದಿರ್ತೀರ, ಆಸ್ತಿ ಏನೋ ಆದರೆ ಕಂಡೀಷನ್ಗಳನ್ನು, ಷರತ್ತುಗಳನ್ನು ಸ್ಪಷ್ಟವಾಗಿ ಬರೆದಿರಬೇಕು. ಇಲ್ಲದೆ ಹೋದರೆ ಎರಡು ಥರದ ವ್ಯಾಖ್ಯಾನಕ್ಕೆ ಕಾರಣ ಆಗೋದಾದರೆ ಡಿಸ್ಪ್ಯೂಟ್ ಆಗುತ್ತೆ, ವ್ಯಾಜ್ಯ ಆಗುತ್ತೆ, ಅದಕ್ಕೆ ಗಮನ ಇರಲಿ. ಇದೊಂದು ಎರಡನೇದು ಹೇಳಿದೆ ನಮಗೆ. ಮತ್ತು ಮೂರನೇ ಇನ್ನೊಂದು ಸಂದರ್ಭ ಏನಂದರೆ, ಈಗ ನೀವು ಯಾವುದೋ ಒಂದು ಆಸ್ತಿನ ಖರೀದಿ ಮಾಡಬೇಕು, ನಿಮ್ಮ ಹತ್ರ ಈಗ ಪೂರ್ತಿ ಹಣ ಇಲ್ಲ, ಗೊತ್ತಾಯ್ತಾ? ಅರ್ಧ ಹಣ ಇದೆ ಅಥವಾ ಕಾಲು ಭಾಗ ಹಣ ಇದೆ, ನೀವು ಒಪ್ಕೋಬೋದು. ಏನು ಇನ್ಸ್ಟಾಲ್ಮೆಂಟಲ್ಲಿ ಕೊಡ್ತೀನಿ ಅಂತ ಒಂದು ಕ್ರಯಪತ್ರ ಬರ್ಕೋಬೋದು. ಕಂಡೀಷನ್ ಏನಂದರೆ, ಈ ಒಂದು ಆಸ್ತಿಯನ್ನು ನಾನು ಮಾರ್ತಾಯಿದ್ದೀನಿ ಇವತ್ತು ಇವರಿಗೆ, ಇದನ್ನು ಇಷ್ಟಕ್ಕಿಷ್ಟು ಬೆಲೆ, ಇದನ್ನು 3 ಕಂತುಗಳಲ್ಲಿ 4 ಕಂತುಗಳಲ್ಲಿ ಇಷ್ಟಿಷ್ಟು ಮೊದಲನೇ ಕಂತು ಇಷ್ಟನೇ ತಾರೀಕೊಳಗೆ ಕೊಡಬೇಕು, ಇಷ್ಟನೇ ತಿಂಗಳಲ್ಲಿ ಇಷ್ಟನೇ ವರ್ಷದಲ್ಲಿ ಕೊಡಬೇಕು, ಎರಡನೇ ಕಂತು ಈ ತಾರೀಕಲ್ಲಿ ಕೊಡಬೇಕು, ಮೂರನೇ ಕಂತು ಈ ದಿನಾಂಕದಲ್ಲಿ, ನಾಲ್ಕನೇ ಕಂತು ಈ ಅವಧಿಯಲ್ಲಿ ಅಂತ ಬರ್ಕೊಂಡು ಕ್ರಯಪತ್ರ ರಿಜಿಸ್ಟರ್ ಮಾಡಿಸ್ಬೋದು ನೀವು. ಮತ್ತು ಜಾಸ್ತಿ ಹಣ ಕೊಟ್ಟಿದ್ರೆ ಬೇಕಾದ್ರೆ ಸ್ವಾಧೀನ ಕೊಡ್ಬೋದು. ಇದನ್ನು ಸ್ವಾಧೀನವನ್ನು ಅವರಿಗೆ ಕೊಟ್ಟಿದ್ದೀನಿ, ಇದು ಕಂಡೀಷನ್ಲ ಕೊಟ್ಟಿರ್ತಕ್ಕಂಥ ಸ್ವಾಧೀನ, ಅವರು ಕಂತಿನ ಪ್ರಕಾರ ಬಾಕಿ ಈ ಒಂದು ಆಸ್ತಿಯ ಬೆಲೆಯನ್ನು ಕೊಡ್ತಾರೆ ಅಂಥೇಳಿ ನಂಬಿಕೊಂಡು ಕ್ರಯಪತ್ರ ಬರ್ಕೊಟ್ಟಿದ್ವಿ. ಆ ಪ್ರಕಾರವಾಗಿ ಅವರ ಬೆಲೆಯನ್ನು 4 ಕಂತುಗಳಲ್ಲಿ 3 ಕಂತುಗಳಲ್ಲಿ ತೀರಿಸಬೇಕು ಅಂತ. ಆ ಅವತ್ತಿಂದ ಸ್ವಾಧೀನ ನಿಮ್ಗೆ ಬರುತ್ತೆ, ಅದು ಕಾನೂನುಬದ್ಧ ಸ್ವಾಧೀನ ಆಗುತ್ತೆ. ಮತ್ತು ನೀವು 3, 4 ಎಷ್ಟು ಕಂತುಗಳು ಒಪ್ಕೊಂಡಿರ್ತೀರೋ ಆ ಕಂತುಗಳ ಮೂಲಕ ಮಾರೋರಿಗೆ ಹಣವನ್ನು ಕೊಟ್ಟ ಪಕ್ಷದಲ್ಲಿ ನೀವು ಮಾಲೀಕರಾಗ್ತೀರ. ಆ ಹಿಂದೆ ಏನು ಬರ್ಕೊಟ್ಟಿರ್ತಾ ಅದೇ ಕ್ರಯಪತ್ರ ನಿಮಗೆ ಆಸ್ತಿಗೆ ಕ್ರಯಪತ್ರ ಆಗುತ್ತೆ, ಗೊತ್ತಾಯ್ತಾ? ಇದೊಂದು ಸಂದರ್ಭ. ಮತ್ತು ಇನ್ನು ಕೆಲವು ಸಂದರ್ಭಗಳಿರುತ್ತೆ, ಕೆಲವು ಕಾನೂನು ತೊಡಕುಗಳಿರುತ್ತೆ, ಗೊತ್ತಾಯ್ತಾ? ಈ ಅಣ್ಣ ತಮ್ಮಂದ್ರಲ್ಲಿ ಏನೋ ಡಿಸ್ಪ್ಯೂಟ್ ಇರ್ತಕ್ಕಂಥದ್ದು, ಅಥವಾ ಅಕ್ಕಪಕ್ಕದವರಿಗೆ ಡಿಸ್ಪ್ಯೂಟ್ ಇರ್ತಕ್ಕಂಥದ್ದು, ಏನೋ ಒಂದು ಸಮಸ್ಯೆ ಇರುತ್ತೆ, ಕಾನೂನಲ್ಲಿ ಒಂದು ಸಮಸ್ಯೆ ಇರ್ಬೋದು, ಕೋರ್ಟಲ್ಲಿರ್ಬೋದು. ಆವಾಗಲೂ ಕೂಡ ನೀವು ಕಂಡೀಷನ್ ಸೇಲ್ ಡೀಡ್ ಬರ್ಸ್ಕೋಬೋದು. ಬರ್ಸ್ಕೊಂಡು ಇಂತಿಂಥ ಸಮಸ್ಯೆಗಳು, ಇದಕ್ಕೆ ಕಾನೂನುಬದ್ಧ ಸಮಸ್ಯೆಗಳಿದೆ, ಇವತ್ತಿನ ದಿವಸ ಇಷ್ಟು ಹಣ ಕೊಟ್ಟಿದ್ದೀನಿ ನಾನು, ಇವತ್ತು ಸ್ವಾಧೀನ ತೊಗೊಂಡಿದ್ದೀನಿ, ಆ ಕಾನೂನುಬದ್ಧ ಸಮಸ್ಯೆಗಳೆಲ್ಲ ಇಷ್ಟು ದಿವಸದಲ್ಲಿ ಪೂರೈಸ್ಕೊಳ್ತೀವಿ ಅಂತ ಹೇಳಿದ್ದಾರೆ, ಪೂರೈಸ್ಕೊಂಡ ತಕ್ಷಣ ನಾನು ಮಾಲೀಕನಾಗ್ತೇನೆ, ಇವ್ರು ಮಾಲೀಕರಾಗ್ತಾರೆ ಅಂಥೇಳಿ. ಇಲ್ಲ, ಇಷ್ಟು ದಿವಸದಲ್ಲಿ ಇದು ತೀರ್ಮಾನ ಆಗದೆ ಹೋದರೆ ಮತ್ತೆ ಈ ಕ್ರಯಪತ್ರ ರದ್ದಾಗತ್ತೆ, ಆ ಕೊಟ್ಟಿರ್ತಕ್ಕಂಥ ಹಣವನ್ನು ಕೊಡಲು ಬದ್ಧರಿರ್ತಾರೆ, ಮತ್ತು ತಗೊಂಡಿರ್ತಕ್ಕಂಥ ಸ್ವಾಧೀನವನ್ನು ವಾಪಸ್ಸು ಮಾರೋರಿಗೆ ಕೊಡಬೇಕಾಗತ್ತೆ ಅಂತಲೂ ಬರ್ಕೋಬೋದು. ನೀವು ಒಪ್ಕೊಂಡ ಹಾಗೆ, ನೀವು ಒಪ್ಕೊಂಡ ಸಂದರ್ಭ ಗೊತ್ತಾಯ್ತಾ, ವ್ಯಕ್ತಿಯಿಂದ ವ್ಯಕ್ತಿ, ಆಸ್ತಿಯಿಂದ ಆಸ್ತಿಗೆ ಬದಲಾವಣೆ ಆಗ್ಬೋದು. ಆದರೆ ನೀವೇನೇ ಷರತ್ತುಗಳನ್ನು ಬರ್ಕೊಟ್ರೂ ಕೂಡ ಅದು ಕಾನೂನುಬದ್ಧ ಷರತ್ತುಗಳಾಗಿರಬೇಕು. ಆ ಷರತ್ತುಗಳನ್ನು ಜಾರಿ ತರ್ತಕ್ಕಂಥ ಒಂದು ನಿರ್ದಿಷ್ಟತೆ ಇರಬೇಕು, ಗೊತ್ತಾಯ್ತಾ? ಯಾವುದೇ ನೀವು ಷರತ್ತುಗಳನ್ನು ಬರ್ಕೊಂಡ್ರೆ ಆ ಷರತ್ತು ಏನು ಅಂತ ಇಬ್ಬರಿಗೂ ಒಂದೇ ರೀತಿಯಲ್ಲಿ ಅರ್ಥವಾಗಬೇಕು. ಬೇರೆ ರೀತಿಯಲ್ಲಿ ಅದಕ್ಕೆ ಇಂಟರ್ಪ್ರಿಟ್ ಮಾಡ್ತಕ್ಕಂಥ ಸ್ಪಷ್ಟೀಕರಣ ಎರಡು ರೀತಿಯಲ್ಲಿ ಅದಕ್ಕೆ ಅರ್ಥ ಕಲ್ಪಿಸುವಂಥ ರೀತಿಯಲ್ಲಿ ಇರಬಾರ್ದು. ಸ್ಪಷ್ಟವಾಗಿ ಸರಳವಾದ ಮಾತುಗಳಲ್ಲಿ, ಶಬ್ದಗಳಲ್ಲಿ, ಭಾಷೆಯಲ್ಲಿರಬೇಕು. ಆ ಪ್ರಕಾರವಾಗಿ ಕ್ರಯಪತ್ರ ಬರ್ಕೋಬೇಕು. ಅದನ್ನು ಯಾರು ಅನುಸರಿಸೋದಿಲ್ಲ. ಯಾರು ಈಗ ಕೊಳ್ಳೋರಿರ್ತಾರೆ ಅವ್ರಿಗೂ ಷರತ್ತುಗಳಿರ್ಬೋದು, ಮತ್ತು ಕೊಳ್ಳೋರಿಗೂ ಮಾರೋರಿಗೂ ಷರತ್ತುಗಳಿರ್ಬೋದು. ಇಬ್ಬರೂ ತಮ್ಮ ತಮ್ಮ ಷರತ್ತುಗಳನ್ನು ಒಪ್ಪಿಕೊಂಡ ರೀತಿಯಲ್ಲಿ ನಡ್ಕೋಬೇಕು, ಪಾಲಿಸಬೇಕು. ಇಲ್ಲದೆ ಹೋದರೆ ಆ ಕ್ರಯಪತ್ರ ಜಾರಿಗೆ ಬರಲ್ಲ, ಅದು ವ್ಯಾಜ್ಯದ ವಸ್ತುವಾಗಿ ಉಳಿದು ಬಿಡುತ್ತೆ, ಗೊತ್ತಾಯ್ತಾ? ಆದ್ದರಿಂದ ಈ ಥರದ ಷರತ್ತುಗಳನ್ನು ಹಾಕಿ ನೀವು ಕ್ರಯಪತ್ರ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಬೆಲೆ ಇಲ್ದಲೇ ಒಂದು ಆಸ್ತಿನ ಮಾರಕ್ಕೆ ಬರಲ್ಲ. ಆದರೆ ಬೆಲೆ ಯಾವುದು ಏನು ಅಂತ ಗೊತ್ತಾಗಬೇಕು. ನಾನು ಸಾಲದ ಹಣ ಅಂತ ಹೇಳಿದೆ, ಅಲ್ಲಿ ಸಾಲ ತೀರಿಸಬೇಕಾದ ಹಣ ಇರುತ್ತಲ್ಲ, ಅದೇ ಬೆಲೆ ಆಗುತ್ತೆ. ಕಂತುಗಳಲ್ಲಿ ಕೊಡ್ತಕ್ಕಂಥದ್ದೇ ಬೆಲೆ ಆಗುತ್ತೆ. ಸಾಲ ತೊಗೊಂಡು ವಾಪಸ್ ಕೊಡ್ತಕ್ಕಂಥದ್ದೇ ಬೆಲೆ ಆಗುತ್ತೆ. ತೀರಿಸ್ದು ಹೋದರೆ ತೀರಿಸದೆ ಉಳಿದಿರ್ತಕ್ಕಂಥ ಸಾಲದ ಹಣ ಇರುತ್ತಲ್ಲ, ಅದು ಬೆಲೆ ಆಗುತ್ತೆ. ಆದರೆ ಒಂದು ಸತ್ಯ, ಇದು ಕ್ರಯಪತ್ರವಾದರೂ ಕಾಂಟ್ರಾಕ್ಟ್ ಆ್ಯಕ್ಟ್, ಒಪ್ಪಂದ ಕಾಯ್ದೆ ಇದೆಯಲ್ಲ, ಜಾರಿಗೆ ಬರುತ್ತೆ, ಅದು ಅನ್ವಯ ಆಗುತ್ತೆ ಅದಕ್ಕೆ. ಅದನ್ನು ಒಪ್ಪಂದ ಅಂತ ಬಹಳ ಒಂದು ಬ್ರಾಡರ್ ಸೆನ್ಸ್ ಅಂತೀವಿ, ಅಂದರೆ ವಿಶಾಲವಾದ ಅರ್ಥದಲ್ಲಿ ನೋಡೋದಾದರೆ ಇದು ಕ್ರಯಪತ್ರ ಆದರೂ ಕೂಡ ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ ವ್ಯಾಪ್ತಿಗೆ ಬಂದರೂ ಕೂಡ ಅದನ್ನು ಕಾಂಟ್ರಾಕ್ಟ್ ಅನ್ನೋ ರೀತಿಯಲ್ಲಿ ನೋಡಬೇಕಾಗತ್ತೆ. ಈಗ ನೀವು ಒಪ್ಕೊಂಡದ್ದು ಒಂದು ಕಾಂಟ್ರಾಕ್ಟು, ಕಂಡೀಷನ್ ಏನು ಹಾಕಿದರೆ ಅದು ಕಾಂಟ್ರಾಕ್ಟು. ಆ ಕಾಂಟ್ರಾಕ್ಟು ಕಾನೂನುಬದ್ಧವೇ, ನಡ್ಕೊಳ್ಳೋಕ್ಕಾಗತ್ತೆಯೇ, ನಡ್ಕೊಂಡ್ರೆ ನಡ್ಕೊಳ್ಳಿಲ್ವೇ, ಯಾಕೆ ನಡ್ಕೊಳ್ಳಿಲ್ಲ, ಆಮೇಲೆ ನಡ್ಕೊಂಡಿದ್ದು ಅವಧಿಯ ಒಳಗೆ ನಡ್ಕೊಂಡಿದ್ದಾರೆಯೇ, ಇತ್ಯಾದಿ ಪ್ರಶ್ನೆಗಳೆಲ್ಲ ಉದ್ಭವ ಆಗುತ್ತೆ. ಇದಕ್ಕೆ ಕಾನೂನಿನ ಬೆಂಬಲ ಇದೆ. ನೀವು ಷರತ್ತು ಹಾಕಿ ಯಾವುದೇ ಕ್ರಯಪತ್ರ ಪಡ್ಕೋಬೋದು, ಆಸ್ತಿಯನ್ನು ಕೊಳ್ಳಬಹುದು, ಮಾರಬಹುದು. ಆದರೆ ಒಂದಂತೂ ಸತ್ಯ, ಷರತ್ತಿನ ಕ್ರಯಪತ್ರ ಕಾನೂನುಬದ್ಧವಾದರೂ ನೀವು ಹಾಕ್ತಕ್ಕಂಥ ಷರತ್ತಿದೆಯಲ್ಲ ಅಸಹಜವಾದ್ದಾಗಿರಬಾರ್ದು, ಕಾನೂನು ವಿರೋಧಿ ಆಗಿರಬಾರ್ದು, ಕಾನೂನಿಗೆ ಅನುಗುಣವಾಗಿರಬೇಕು. ಮತ್ತು ಅಲ್ಲಿ ಎಲ್ಲ ವಿಷಯಗಳು ಸ್ಪಷ್ಟವಾಗಿ, ನಿರ್ದಿಷ್ಟವಾಗಿ, ನಿಖರವಾಗಿ ಬರೆಯಲ್ಪಟ್ಟಿರಬೇಕು, ರಿಜಿಸ್ಟರ್ ಆಗಿಲ್ಪಟ್ಟಿರಬೇಕು. ಈ ರೀತಿಯಲ್ಲಿ ನೀವು ಷರತ್ತಿನ ಕ್ರಯಪತ್ರಗಳನ್ನು ಬರ್ಕೋಬೋದು, ಜಾರಿಗೆ ತರಬೋದು, ಅನುಭವಿಸ್ಬೋದು ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.